ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನ ಜಿಲ್ಲೆಯ ಜೀವನಾಡಿ ಹೇಮಾವತಿ ಜಲಾಶಯ. ಹೇಮಾವತಿ ಜಲಾಶಯಕ್ಕೆ ಮಳೆಗಾಲ ಬಂದು ಹೇಮಾವತಿಯ ಒಡಲು ತುಂಬಿ ಧುಮ್ಮಿಕ್ಕಿ ಹರಿಯುವ ಸಂದರ್ಭದಲ್ಲಿ ಲಕ್ಷಾಂತರ ಪ್ರವಾಸಿಗರು ಅಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ಏನು ಒಂದು ತಿಂಗಳು ಕಡಿಮೆ, ಒಂದು ತಿಂಗಳೆಲ್ಲ ಸಂಪೂರ್ಣವಾಗಿ ನೀರನ್ನ ಹೊರಬಿಟ್ಟಿರೋದಿಲ್ಲ. ಆ ವರ್ಷಧಾರೆ ಹೆಚ್ಚಾಗಿ ಯಾವಾಗ ಹೇಮೆಯ ಒಡಲು ತುಂಬುತ್ತೋ ಆ ಸಂದರ್ಭದಲ್ಲಿ ಒಂದು 15ರಿಂದ 20 ದಿವಸ ಹೇಮಾವತಿ ಜಲಾಶಯದ ಕ್ರಸ್ಟ್ ಗೇಟ್ಗಳ ಮೂಲಕ ಹೇಮೆಯ ಒಡಲಿಂದ ನೀರು ಧುಮ್ಮಿಕ್ಕಿ ಹರಿಯುತ್ತೆ. ಆಗ ಪ್ರವಾಸಿಗರ ದಂಡೆ ಹರಿದು ಬರುತ್ತೆ. ಉಳಿದ ಸಮಯದಲ್ಲಿ ಹೇಮಾವತಿ ಜಲಾಶಯದತ್ತ ತಿರುಗಿ ನೋಡೋರೇ ಇರೋದಿಲ್ಲ. ಕಾರಣ, ಹೇಮಾವತಿ ಜಲಾಶಯದಲ್ಲಿ, ಹೇಮಾವತಿ ಅಣೆಕಟ್ಟು ಪ್ರದೇಶ ವ್ಯಾಪ್ತಿಯಲ್ಲಿ ಪ್ರವಾಸಿಗರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಅನ್ನೋದೇ ಇಲ್ಲ. ಹೇಮಾವತಿ ಜಲಾಶಯ ಇದೆಯಲ್ಲ, ಇದು ಯಾವುದೋ 1 ಎಕರೆ 2 ಎಕರೆದಿರೋದಲ್ಲ. ಹೇಮಾವತಿ ಜಲಾನಯನ ಪ್ರದೇಶ, ಅಣೆಕಟ್ಟು ಪ್ರದೇಶ ನೂರಾರು ಎಕರೆಗಳಲ್ಲಿ ಇರ್ತಕ್ಕಂತಹ ಪ್ರದೇಶ ಇದು. KRS dam ನೋಡಿರ್ತೀರಿ ನೀವು. KRS ಡ್ಯಾಮಿಗೆ ಹೋದ್ರೆ ಅಲ್ಲಿ ಬರೀ ಡ್ಯಾಮ್ ಮಾತ್ರ ನೋಡಕ್ ಜನ ಹೋಗೋದಿಲ್ಲ. KRS ಡ್ಯಾಮಿಗೆ, KRS ಬೃಂದಾವನಕ್ಕೆ ಹೋಗೋರು ಅಲ್ಲಿರ್ತಕ್ಕಂಥ ಗಾರ್ಡನ್ ನೋಡಕ್ ಹೋಗ್ತಾರೆ. ಬೋಟಿಂಗ್ ಆಗಿರಬಹುದು, ನೈಟ್ ಟೈಮ್ ಲೈಟಿಂಗ್ಸ್ ಆಗಿರಬಹುದು, ಮಕ್ಕಳಿಗೆ ಆಟ ಆಡೋದು, ಮತ್ತೊಂದು ಇನ್ನೊಂದು, ಈ ತರ ಒಂದು ದೊಡ್ಡ ಪ್ರವಾಸಿ ಕೇಂದ್ರವಾಗಿ KRS ಬೃಂದಾವನ ಕಾಣಿಸ್ಕೊಳ್ಳುತ್ತೆ ನಮಗೆ. ಹಾಸನದ ಹೇಮಾವತಿ ಜಲಾಶಯದಲ್ಲಿ KRS ಮಾದರಿಯಲ್ಲೇ ನಿರ್ಮಾಣ ಮಾಡಬಹುದಾದ ಬೃಂದಾವನವನ್ನ ನಿರ್ಮಾಣ ಮಾಡಬಹುದಾದಷ್ಟು ಜಾಗವಿದೆ. ಆದರೆ ಇದುವರೆಗೂ ಯಾವ ಜನಪ್ರತಿನಿಧಿಗಳು, ಯಾವ ಅಧಿಕಾರಿಗಳು ಈ ಬಗ್ಗೆ ತಲೆಕೆಡಿಸ್ಕೊಳ್ಳಿಲ್ಲ. ಪರಿಣಾಮ ಹೇಮಾವತಿ ಜಲಾಶಯ 6 ಕ್ರಸ್ಟ್ ಗೇಟ್ಗಳಿಗೆ ಮಾತ್ರ ಸೀಮಿತವಾಗಿ ಉಳ್ಕೊಂಡಿದೆ. ಹೇಮಾವತಿ ಜಲಾಶಯವನ್ನ ಅಭಿವೃದ್ಧಿಪಡಿಸಬೇಕು, ಒಂದೊಳ್ಳೆ ಪ್ರವಾಸಿ ಕೇಂದ್ರವನ್ನ ಮಾಡಬೇಕು ಅಂತ ಹೊರಟಿದ್ರೆ ಇಷ್ಟೊತ್ತಿಗೆ ಹಾಸನ ಜಿಲ್ಲೆಯ ಒಂದು ಅತ್ಯಾಕರ್ಷಕ ಪ್ರವಾಸಿ ತಾಣವಾಗಿ ಹೇಮಾವತಿ ಜಲಾಶಯ ಪ್ರದೇಶ ಏನಿದೆ ಅದು ಸಂಪೂರ್ಣವಾಗಿ ಇವತ್ತು ಇಷ್ಟೊತ್ತಿಗೆ ಬದಲಾಗಿ ಹೋಗ್ತಾ ಇತ್ತು. ಆದ್ರೆ ಯಾರೊಬ್ರು ಆ ನಿಟ್ಟಿನಲ್ಲಿ ಯೋಚನೆ ಮಾಡಲಿಲ್ಲ. ಹೇಮಾವತಿ ಜಲಾಶಯವನ್ನ ಬೃಂದಾವನ ಮಾದರಿಯಲ್ಲಿ, KRS ಮಾದರಿಯಲ್ಲಿ ಮಾಡಬೇಕು ಅಂತ ಹೇಳಿ ಈ ಹಿಂದಿಂದಲೂ ಕೂಡ ಎಲ್ಲಾ ಸಚಿವರುಗಳು ಎಲ್ಲರೂ ಕೂಡ ಹೇಳ್ಕೊಂಡೇ ಬಂದ್ರು. ಎ ಮಂಜು ಮಿನಿಸ್ಟರ್ ಆದಾಗಲೂ ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದಾದ ಮೇಲೆ ಮೈತ್ರಿ ಸರ್ಕಾರದಲ್ಲಿ 2018ರಲ್ಲಿ HD Revanna ಅವರು ಲೋಕೋಪಯೋಗಿ ಸಚಿವರಾಗಿದ್ದಾಗ ಹೇಮಾವತಿ ಜಲಾಶಯವನ್ನ ಬೃಂದಾವನ ಮಾದರಿಯಲ್ಲಿ ಮಾಡಬೇಕು ಅಂತ ಸಾಲು ಸಾಲು ಸಭೆಗಳನ್ನ ಮಾಡಿದ್ರು, ಮೀಡಿಯಾಗಳ ಮುಂದೆ ಹೇಳಿದ್ರು, ಅಂಡ್ ಹೋಗಿ ಮಂತ್ರಿ ಮಂಡಲದಲ್ಲಿ ಅದಕ್ಕೆ ಅಪ್ರೂವಲ್ ಕೂಡ ತಗೊಬಂದಿದ್ರು. ಯಾಕೆ ಅಂದ್ರೆ ಅವತ್ತು ಅವರ ಸಹೋದರ ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಹೇಮಾವತಿ ಜಲಾಶಯ ಮತ್ತೆ ಯಗಚಿ ಬ್ಯಾಕ್ ವಾಟರ್ ಇವೆಲ್ಲವೂ ಸೇರಿ ಸುಮಾರು 720 ಕೋಟಿ ವೆಚ್ಚದಲ್ಲಿ ಗೊರೂರು ಉದ್ಯಾನವನ, ಯಗಚಿ ವಾಟರ್ ಬ್ಯಾಕ್ ವಾಟರ್ ಇದೆಯಲ್ಲ ಅದರ ಅಭಿವೃದ್ಧಿ ಹಾಗೂ ಚನ್ನಪಟ್ಟಣ ಕೆರೆ ಇವೆಲ್ಲವನ್ನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ 720 ಕೋಟಿ ರು ಅನುದಾನವನ್ನ ಮೀಸಲಿಟ್ಟಿದ್ರು. ಈಗ ಮೊನ್ನೆ ಮೊನ್ನೆ 2018ರಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ಯೋಜನೆ ಕಾರ್ಯರೂಪಕ್ಕೆ ಬಂತ? ಬರ್ಲಿಲ್ಲ. ಆ ಹಣ ಏನಾಯ್ತು ಗೊತ್ತಿಲ್ಲ. ಇನ್ನು ಮುಂದುವರೆದು ಕೆಲವರು ಹೇಳ್ತಾರೆ, ಹೇಮಾವತಿ ಜಲಾಶಯದ ಮುಂಭಾಗ ಗಾರ್ಡನ್ ನಿರ್ಮಾಣ ಮಾಡಕ್ಕೆ ಮೀಸಲಿಟ್ಟ ಹಣವನ್ನ ರೇವಣ್ಣ ಅವರು ಹೊಳೆನರಸೀಪುರ ಕ್ಷೇತ್ರದಲ್ಲಿ ತಮ್ಮ ರಾಮದೇವ್ರ ಕಟ್ಟೆ ಇದೆಯಲ್ಲ, ರಾಮದೇವ್ರ ಕಟ್ಟೆ ಅಭಿವೃದ್ಧಿಗೆ ತಗೊಂಡು ಹೋಗ್ಬಿಟ್ರು ಅಂತ ಒಂದಿಷ್ಟು ಜನ ಹೇಳ್ತಾರೆ. ಯಾವ ಫಂಡ್ ತಗೊಂಡೋದ್ರೋ ಗೊತ್ತಿಲ್ಲ. ಬಟ್ ಇವತ್ತು ಶ್ರೀರಾಮ್ ದೇವ್ರ ಕಟ್ಟೆ ಬಹಳ ಚೆನ್ನಾಗಿ ಅಭಿವೃದ್ಧಿ ಪಡಿಸಿದ್ದಾರೆ, ಅದ್ರ ನಮ್ಮ ತಕರಾರಿಲ್ಲ. ಶ್ರೀರಾಮ್ ದೇವ್ರ ಕಟ್ಟೆಯು ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥದ್ದು, ಅದೇನು ಹೊರಗಡೆ ಇಲ್ಲ. ಶ್ರೀರಾಮ್ ದೇವ್ರ ಕಟ್ಟೆಯನ್ನು ಅಭಿವೃದ್ಧಿಪಡಿಸಿ ಅಂತೆಯೇ ಗೊರೂರು ಜಲಾಶಯವನ್ನು ಕೂಡ ಅಭಿವೃದ್ಧಿಪಡಿಸಬಹುದಾಗಿತ್ತು. ಯಾಕೆ ಅಭಿವೃದ್ಧಿಪಡಿಸಲಿಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಒಂದಿಷ್ಟು ಜನ ರಾಜಕೀಯ ಪರಸಾಲೆಯಲ್ಲಿ ನಾವು ಕೇಳಿದಂತೆ ಇರತಕ್ಕಂಥದ್ದು, ಹೇಮಾವತಿ ಜಲಾಶಯ ಅಭಿವೃದ್ಧಿ ಮಾಡಕ್ ಬಂದಿದ್ದ ಫಂಡ್ ಅನ್ನ ರೇವಣ್ಣ ಅವ್ರು ತಗೊಂಡೋಗಿ ಶ್ರೀರಾಮ್ ದೇವ್ರ ಕಟ್ಟೆ ಅಭಿವೃದ್ಧಿ ಪಡಿಸ್ಬಿಟ್ರು ಅಂತ ಒಂದಿಷ್ಟು ಜನ ಹೇಳ್ತಾರೆ. ಅಲ್ಲ, ಅಂತವೆಲ್ಲಾನು ಮಾಡ್ತಾರೆ ರೇವಣ್ಣ ಅವರು. ಅವ್ರಿಗೆ ಅಪಾರವಾದ ಕಾಳಜಿ ಅವರ ಕ್ಷೇತ್ರದ ಮೇಲೆ, ಯಾವುದೇ ಫಂಡ್ ಬಂದ್ರು ನನ್ನ ಕ್ಷೇತ್ರಕ್ಕೆ ಬರಬೇಕು ಅಂತಕ್ಕಂಥ ಒಂದು ಕಾಳಜಿ, ಹಂಗಾಗಿ ಹಂಗ ಮಾಡಿದ್ದಾರೆ. ಆ ಕ್ಷೇತ್ರದವ್ರು ಏನ್ ಮಾಡ್ತಾ ಇದ್ರು ಅವತ್ತು ಒಂದ್ ಜನ ಪ್ರಶ್ನೆ ಮಾಡಬಹುದು. ಬಟ್ ಆ ಕ್ಷೇತ್ರದವರು ಅವತ್ತು ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ವೇನೋ, ಯಾಕೆಂದ್ರೆ ರೇವಣ್ಣ ಅವರ ಸುಪ್ರೀಂ ಇದ್ರು. ಫೈನ್. ಅದಾದ ಮೇಲೆ ಇದೇ ಯೋಜನೆ ಅಡಿಯಲ್ಲಿ ಬಂದಂತ ಹಣ ಹಾಸನದ ಚನ್ನಪಟ್ಟಣ ಕೆರೆಯ ಅಭಿವೃದ್ಧಿ, ಹಾಸನದ ಚನ್ನಪಟ್ಟಣದ ಕೆರೆಯಲ್ಲಿ ಅದೇನೋ ಒಂದು 5 ಸ್ಟಾರ್ ಹೋಟ್ಲು ಮಾಡ್ತೀವಿ ಅಂತ ಒಂದು 10 ವರ್ಷದಿಂದ ಒಂದು ಬಿಲ್ಡಿಂಗ್ ಕಟ್ಟಿ ಪಾಳ್ಬಿಟ್ಟವ್ರೆ. ಆ ಹೋಟ್ಲು, ಸ್ಟಾರ್ ಹೋಟ್ಲು, ಬೋಟಿಂಗು, ಮತ್ತೊಂದೋ ಇನ್ನೊಂದೋ ಇವತ್ತವರೆಗೂ ಪ್ರಾರಂಭ ಆಗ್ಲಿಲ್ಲ. ಅಲ್ಲಿಗೆ ಸುಮಾರು 144 ಕೋಟಿ ಫಂಡ್ ಅನ್ನ ಮೀಸಲಿಟ್ಟಿದ್ರು. ಇದೇ ಫಂಡ್ ಅದು ಜಲಸಂಪನ್ಮೂಲ ಇಲಾಖೆಯಿಂದ ಬರ್ತಕ್ಕಂಥ ಫಂಡೇ ಅದು. ಲೋಕೋಪಯೋಗಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಅಲ್ಲೊಂದು ಅದೇನೋ ವಾಕಿಂಗ್ ಸ್ಕೈ ವಾಕ್ ಮಾಡಬೇಕು, ಮಕ್ಳಿಗೆ ಟ್ರೈನ್ ಬಿಡಬೇಕು, ಈ ತರದ್ ಏನೇನೋ ಮಾಡಬೇಕು ಅಂತ ರೇವಣ್ಣ ಅವ್ರು ಕನ್ಸ್ಕೊಂಡಿದ್ರು. ಸರ್ಕಾರ ಬಿದ್ದೋಗ್ಬಿಡ್ತು. ಅದಾದ ಮೇಲೆ ಹಾಸನದ ಶಾಸಕ ಪ್ರೀತಮ್ ಗೌಡ್ರು, ಒಂದು ಜಾಗಕ್ಕೆ ಯಾಕಪ್ಪ 144 ಕೋಟಿ ಅಂತ ಹೇಳಿ ಹಾಸನದ ಬೇರೆ ಬೇರೆ ಪಾರ್ಕ್ಗಳೆಲ್ಲನೂ ಕೂಡ ಅದೇ ಹಣದಲ್ಲಿ ನಿರ್ಮಾಣ ಮಾಡಿದ್ರು. ಫೈನ್, ಪಾರ್ಕ್ಗಳು ಚೆನ್ನಾಗಿದಾವೆ ಇವತ್ತು, ಒಪ್ಕೊಳ್ಳೋಣ. ಆದ್ರೆ 144 ಕೋಟಿಯನ್ನ ಹಾಸನದ ಚನ್ನಪಟ್ಟಣ ಕೆರೆಗೆ ಮೀಸಲಿಟ್ಟಕ್ಕೆ ಹೊರಟಿದ್ದವರು ಅದೇ ಫಂಡ್ ತಗೊಂಡೋಗಿ ಗೊರೂರು ಜಲಾಶಯವನ್ನ ಅವತ್ತು ಅಭಿವೃದ್ಧಿ ಪಡಿಸಬಹುದಾಗಿತ್ತು. ಅವ್ರ ಕೈಲಿತ್ತದು. ಬಟ್ ರೇವಣ್ಣ ಅವ್ರ ಆ ಕೆಲಸ ಮಾಡ್ಲಿಲ್ಲ, ಅದರಲ್ಲಿ ಫೇಲ್ ಆದ್ರು. ಜಸ್ಟ್ because ಅದು ಹೊಳೆನರಸೀಪುರ ಕ್ಷೇತ್ರಕ್ಕೆ ಸೇರಲ್ಲ ಅಂತಾನೋ, ಮತ್ತೊಂದು ಆ ಕ್ರೆಡಿಟ್ ಬೇರೆಯವ್ರಿಗೆ ಹೋಗ್ಬಿಡುತ್ತೆ ಅಂತಾನೋ, ಯಾಕೆ ಮಾಡಿದ್ರೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಮಾಡ್ಲಿಲ್ಲ. ಪರಿಣಾಮ ಹೇಮಾವತಿ ಜಲಾಶಯ ಇವತ್ತು ಕೇವಲ 6 ಕ್ರಸ್ಟ್ ಗೇಟ್ಗಳಲ್ಲಿ ನೀರು ಬಿಡಕ್ಕಷ್ಟೇ ಸೀಮಿತ ಆಗ್ಬಿಟ್ಟು.
ಜಲಾಶಯದ ಉಪಯೋಗಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ರಿ. ಹೇಮಾವತಿ ನೀರು ಇವತ್ತು ಹಾಸನ ಸೇರಿದಂತೆ ರಾಜ್ಯದ ಹಲವಾರು ಜನರಿಗೆ ಉಪಯೋಗ ಆಗ್ತಾ ಇದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಅದೊಂದು ಪ್ರವಾಸಿ ತಾಣವನ್ನು ಮಾಡ್ಬೋದಾಗಿತ್ತಲ್ಲ. ಗೊರೂರು ಅಂತಕ್ಕಂಥ ಗ್ರಾಮ, ಆ ಗೊರೂರು ಗ್ರಾಮದಲ್ಲಿ ಎಂತೆಂಥ ಲೆಜೆಂಡ್ಸ್ಗಳು ಇದ್ದಾರೆ. ನಮ್ಗೆ ಇವತ್ತು ನೋಡಕ್ ಹೋದ್ರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಆಗಿರ್ಬೋದು, ಕ್ಯಾಪ್ಟನ್ ಗೋಪಿನಾಥ್ ಅವರಾಗಿರ್ಬಹುದು, ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿಗ್ತಾರೆ. ಬಟ್ ಗೊರೂರು ನಾವು ಮಕ್ಕಳಾಗಿದ್ದಾಗ ನೋಡಕ್ ಸ್ಟಾರ್ಟ್ ಮಾಡಿದಾಗ ಹೆಂಗಿತ್ತು ಗೊರೂರು, ಇವತ್ತು ಹಂಗೆ ಇದೆ. ಯಾವುದೇ ಅಭಿವೃದ್ಧಿ ಕಂಡಿಲ್ಲ ಆ ಗ್ರಾಮ. ಒಂದು ವೇಳೆ ಏನಾದ್ರೂ ಹೇಮಾವತಿ ಜಲಾಶಯ ಅಚ್ಚುಕಟ್ಟು ಪ್ರದೇಶ ಸುತ್ತಮುತ್ತ ಏನಿದೆ, ಹೇಮಾವತಿ ಜಲಾಶಯದ ವ್ಯಾಪ್ತಿ ಸುತ್ತಮುತ್ತ ಕಾಡು ಬೆಳೆಸ್ಕೊಂಡಿದ್ದೀರಲ್ಲ ಗಿಡ ಗಂಟೆಗಳು, ಅವೆಲ್ಲವನ್ನ ಅಭಿವೃದ್ಧಿಪಡಿಸಿ ಅಲ್ಲೊಂದು ಬೃಂದಾವನವನ್ನ ಮಾಡಿದ್ರೆ ಅತಿ ದೊಡ್ಡ ಪ್ರವಾಸಿ ಕೇಂದ್ರವಾಗ್ತಾ ಇತ್ತು. ಆ ಗ್ರಾಮದಲ್ಲಿ ಗ್ರಾಮ ಅಭಿವೃದ್ಧಿ ಆಗ್ತಾ ಇತ್ತು. ಆ ಗ್ರಾಮದಲ್ಲಿ ಜನ ಒಂದಿಷ್ಟು ಜನ ಅಂಗಡಿಗಳು ಅವು ಇವೆಲ್ಲ ಹಾಕೊಳ್ತಾ ಇದ್ರಲ್ಲ, ಅವರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತಾ ಇತ್ತು, ಎಷ್ಟೋ ಜನರ ಬದುಕು ನಡೀತಾ ಇತ್ತು. ಬಟ್ ಅದನ್ನ ಮಾಡ್ಲಿಲ್ಲ, ಆ ಕೆಲಸ ಮಾಡ್ಲಿಲ್ಲ. ನೀವು ಹೇಮಾವತಿ ಜಲಾಶಯದಲ್ಲಿ ನೀವು ಬೃಂದಾವನ ಮಾದರಿ ಪಾರ್ಕಿಗೆ ಹೋದ್ರಿ, ಮೊನ್ನೆ ಅಲ್ಲಿ ಹೋದಾಗ ಜನ ಹೇಳ್ತಾ ಇದ್ರು ರೀ, ಕೊನೆ ಪಕ್ಷ ಅಲ್ಲಿ ಕುಡಿಯಕ್ ನೀರಿಲ್ಲ, ಅದ್ರೊಳಗಡೆ ಯಾರಿಗೋ ಬಾಯಾರಿಕೆ ಆಯ್ತು ಅಂದ್ರೆ ಕುಡಿಯಕ್ ನೀರಿಲ್ಲ, ತಗತೀನಿ ದುಡ್ಡು ಕೊಟ್ರು ಅಂದ್ರೆ ನೀರ್ ಸಿಗಲ್ಲ ಗೇಟ್ ಒಳಗಡೆ ಕೆಂಟ್ರ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಕುಡಿಯಕ್ ನೀರು ಬೇಡ, ಕೊನೆ ಪಕ್ಷ ಹಿರಿಯರು ಬರ್ತಾರೆ, ಮಹಿಳೆಯರು ಬಂದಿರ್ತಾರೆ, ಮಕ್ಕಳು ಬಂದಿರ್ತಾರೆ, ಸೂಕ್ತ ಶೌಚಾಲಯವೂ ಇಲ್ಲ, ಒಂದೇ ಒಂದು ಶೌಚಾಲಯ ನಿರ್ಮಾಣ ಆಗಿಲ್ಲ ಅದ್ರೊಳಗಡೆ. ನಾವ್ ಹೇಳೋದು ಹೌದ್ರಪ್ಪ, ನಿಮಗೆ ಅದ್ರೊಳಗಿಂದ ಯಾವುದೇ ಜನರಿಂದ ನಮಗೇನ್ ಲಾಭ, ಇಡೀ ಫೀಸ್ ಇಡಿ, ಯಾರು ಬೇಡ ಅಂತಾರೆ. ಬರೋ ಪ್ರವಾಸಿಗರಿಂದ 10-10 ರೂಪಾಯಿ ಫೀಸ್ ಇಡಿ ಸಾಕು, ಲಕ್ಷಾಂತರ ಜನ ಬರ್ತಾರೆ. ಬರೀ ಅವರ ಹಣದಲ್ಲೇ ನೀವು ಮೇಂಟೆನೆನ್ಸ್ ಮಾಡ್ಕೊಂಡ್ಬಿಡ್ಬೋದ್ರಿ. ಒಂದು ಪ್ರವಾಸಿ ಕೇಂದ್ರ ಆಗಿ ಮಾಡಿದ್ರೆ ಬದ್ಧತೆ ಬೇಕು. ಆ ಬದ್ಧತೆ ಅಂತಕ್ಕಂಥದ್ದು ಇಲ್ಲದೆ ಇರೋದಕ್ಕೆ ಹಿಂಗಾಗಿದೆ. ಅದೊಂದು ಟೈಮಲ್ಲಿ ಆಗೋಗ್ಬಿಟ್ಟಿತ್ತು. ಅವತ್ತು ರೇವಣ್ಣ ಅವರು ಕುಮಾರಸ್ವಾಮಿ ಅವರು ಮನ್ಸು ಮಾಡ್ಬಿಟ್ಟಿದ್ರೆ ಮೀಸಲಿಟ್ಟಿದ್ರು. ಅದಕ್ಕೆ ಆ ಒಂದು ಯಾವ್ದೋ ಒಂದು ವರದಿ ತಯಾರಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಆಗ ವರದಿಯಲ್ಲಿ ಅಲ್ಲಿ ಬೇಡ ಅಂತ ಹೇಳಿದ್ರು ಕೂಡ ರೇವಣ್ಣ ಅವ್ರು ಪಟ್ಟಿಟ್ಕೊಂಡು ಮಾಡಬೇಕು ಅಂತ ಹೊರಟಿದ್ರು. ಅವತ್ತು ಜಿಲ್ಲಾಧಿಕಾರಿ ಇದ್ರು ನಮ್ಮ ರೋಹಿಣಿ ಸಿಂಧೂರಿ ಅವರು. ಆಗಸ್ಟ್ 4, 2018ರಲ್ಲಿ ರೋಹಿಣಿ ಸಿಂಧೂರಿ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆಕ್ಷನ್ ಪ್ಲಾನ್ ಎಲ್ಲ ರೆಡಿ ಮಾಡಿಸ್ಬಿಟ್ಟಿದ್ರು. ಅದ್ಯಾರೋ ಜೈಪುರದ ಕನ್ಸಲ್ಟೆಂಟ್ ಅನೂಪ್ ಅನ್ನೋರು ಒಂದು ಆಕ್ಷನ್ ಪ್ಲಾನ್ ಕೂಡ ಮಾಡಿದ್ರು. ಹೇಮಾವತಿ ಜಲಾಶಯದ ಮುಂದ್ಗಡೆ ಒಂದು ಪಾರ್ಕ್ ಮಾಡಿದ್ರೆ ಹೆಂಗಾಗತ್ತೆ, ಒಂದು ಇದರಲ್ಲಿ KRS ನೆಲ್ಲ ಡಿಸ್ನಿ ಲ್ಯಾಂಡ್ ಮಾಡ್ಬೇಕು ಅಂತ ಹೊರಟಿದ್ರಲ್ಲ, ಆ ಸಂದರ್ಭದಲ್ಲಿ ಆಗಿದ್ದೀವಲ್ಲ. ಸೊ ಅಲ್ಲೊಂದು ಪಾರ್ಕ್ ಉದ್ಯಾನವನವನ್ನ ಮಾಡಿ ಒಂದು ಬೃಂದಾವನ ಮಾದರಿಯಲ್ಲಿ ಅಲ್ಲೆಲ್ಲ ಒಂದು ಬೋಟಿಂಗ್ ಮಾಡೋದು, ಈ ತರದೆಲ್ಲ ಮಾಡಿದ್ರೆ ಹೆಂಗಾಗಬಹುದು, ಹೆಂಗ್ ಕಾಣುತ್ತೆ, ಇದಕ್ಕೆ ಎಷ್ಟು ದುಡ್ಡು ಖರ್ಚಾಗಬಹುದು, ಈ ತರದೆಲ್ಲನೂ ಕೂಡ ಜೈಪುರದ ಒಬ್ಬ ಕನ್ಸಲ್ಟೆಂಟ್ ಅನೂಪ್ ಅಂತಕ್ಕಂಥವ್ರಿಂದ ಒಂದು ನೀಲಿ ನಕ್ಷೆಯನ್ನು ಕೂಡ ತಯಾರಿಸಿ ಸಭೆ ಗಿಬೆ ಎಲ್ಲವೂ ಆಗೋಗ್ಬಿಟ್ಟಿತ್ರಿ.
ಆದ್ರೆ ಅನುಷ್ಠಾನಕ್ಕೆ ಬರಲಿಲ್ಲ. ಎಸ್, ಇನ್ನು ಅಲ್ಲಿಗೆ ಬರುವ ಪ್ರವಾಸಿಗರು ಈ ಬಗ್ಗೆ ಒಂದಿಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಚೆನ್ನಾಗಿದೆ ಸರ್, ಇಲ್ಲಿ ಬಂದು ಹೇಮಾವತಿ ಡ್ಯಾಮ್ ನೋಡಕ್ ಖುಷಿ ಆಗುತ್ತೆ ಸರ್, ಹಾಲ್ ನೊರೆಯಂತೆ ಧುಮುಕಿ ಹರಿತಾ ಇದೆ, ಉಕ್ಕಿ ಹರಿತಾ ಇದೆ, ಅದನ್ನ ನೋಡಕ್ಕೆ ಎರಡು ಕಣ್ ಸಾಲದಿಲ್ಲ ಸರ್. ಬಟ್ ಇದರ ಜೊತೆಗೆ ಪಾರ್ಕ್ ಅನ್ನ ಇನ್ನಷ್ಟು ಅಭಿವೃದ್ಧಿ ಪಡಿಸಿದ್ರೆ ಒಂದೊಳ್ಳೆ ಪ್ರವಾಸಿ ಕೇಂದ್ರ ಆಗ್ತಾ ಇರ್ಲಿಲ್ವಾ ಸರ್ ಅಂತಾರೆ. ಇನ್ನು ಅಲ್ಲಿಯ ಮುಂದ್ಗಡೆ ವ್ಯಾಪಾರಿಗಳು ಒಂದಿಷ್ಟು ಜನ ಮಾತಾಡ್ತಾರೆ, ಯಾವ್ದೋ 4 ದಿವಸ 5 ದಿವಸ ನೀರು ಬಿಟ್ಟಾಗ ಮಾತ್ರ ಜನ ಬರ್ತಾರೆ, ಇಲ್ಲೊಂದು ಪರ್ಮನೆಂಟ್ ಆಗಿ ಒಂದು ಉದ್ಯಾನವನವನ್ನ ಮಾಡಿ ಇದನ್ನೊಂದು ಪ್ರವಾಸಿ ಕೇಂದ್ರವನ್ನಾಗಿ ಮಾಡಿದ್ರೆ ನಮ್ಗಳ ಬದುಕು ನಡೆಯಲ್ವಾ ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ. ಹಾಗಿದ್ರೆ ಅಲ್ಲಿಯ ಬರ್ತಕ್ಕಂಥ ಪ್ರವಾಸಿಗರೇನ್ ಮಾತಾಡಿದ್ದಾರೆ, ಅಲ್ಲಿಯ ವ್ಯಾಪಾರಸ್ಥರೇನ್ ಮಾತಾಡಿದ್ದಾರೆ, ಒಮ್ಮೆ ನೋಡ್ಕೊ.
ಸರ್, ಇದು ನಮ್ಮ ಐತಿಹಾಸಿಕ ಒಂದು ಪುರಾತನವಾದ ಒಂದು ಗೊರೂರಿನಲ್ಲಿ ಐತಿಹಾಸಿಕವಾದಂಥ ತುಂಬ ಒಂದು ಇದಾವೆ. ಅದರಲ್ಲೂ ಒಂದು ನಮ್ಮ ಹೇಮಾವತಿ ಜಲಾಶಯ. ಈ ಒಂದು ಜಲಾಶಯ ಒಂದು ವಾರಗಳಿಂದ ನೀರು ಹೊರಗಡೆ ಬಿಡ್ತಾ ಇದ್ದಾರೆ. ನೀರು ಹೆಚ್ಚಾಗಿ ಹೊರಗಡೆ ನೀರು ಬಿಡ್ತಾ ಇದ್ದಾರೆ. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ನಮಗೊಂದು ಕೊರಗು ಏನಂದರೆ, ಈ ನಮ್ಮ ಹೇಮಾವತಿ ಜಲಾಶಯ ಬರೀ ನೀರು ಬಿಡ್ತಾರೆ, ಹೋಗ್ತಾರೆ, ನೀರು ನೋಡ್ಕೊಂಬರ್ತಾರೆ. ನಾವು ಬೇರೆ ಕಡೆ ಹೋದಾಗ ಮೈಸೂರಿಗೆ ಹೋಗ್ತೀವಿ, ಒಂದು KRS ಅಲ್ಲಿ ಹೋದರೆ ಒಂದು ರಾತ್ರಿ 9 ಗಂಟೆ 10 ಗಂಟೆವರೆಗೂ ವ್ಯೂಸ್ ಇರುತ್ತೆ. ಮತ್ತು ಅದೇ ರೀತಿ ಲೈಟಿಂಗ್ಸು, ಸೌಂಡ್ಸು, ಮತ್ತು ಒಂದು ನೀರಿನ ಕಾರಂಜಿ ಥರದ್ದು ಪ್ರತಿಯೊಂದು ಎಲ್ಲ ಥರದಲ್ಲಿ ಹೋದರೆ ಒಂದು ಯಾವುದೋ ಒಂದು ಲೋಕಕ್ಕೆ ಹೋಗಿದ್ದೀವಿ ಅನಿಸುತ್ತೆ. ಮತ್ತು ಭದ್ರಾವತಿ ಡ್ಯಾಮ್ ಆಗಿರ್ಬೋದು, ಅದೇ ರೀತಿ ಒಂದು ಶಿವಮೊಗ್ಗದ ಹತ್ರ ಇರೋ ಒಂದು ಡ್ಯಾಮ್ ಆಗಿರ್ಬೋದು. ಬಟ್ ನಮ್ಮ ಹೇಮಾವತಿ ಗೊರೂರಲ್ಲಿ ಎಲ್ಲ ಥರದ್ದು ಫೆಸಿಲಿಟೀಸ್ ಇದೆ. ಬಟ್ ಎಲ್ಲ ಕಡೆಯೂ ಇಲ್ಲಿ ತಿಳಿದಂಥ ಇಂಜಿನಿಯರ್ಸ್ ಆಗಿರ್ಬೋದು, ಮತ್ತು ಮೇಲ್ದರ್ಜೆ ಒಂದು ಉತ್ತಮ ದರ್ಜೆಯ ಸಹಾಯಕ ಇಂಜಿನಿಯರ್ಗಳು, ಕಾರ್ಯಪಾಲರು ಮತ್ತು ಇನ್ನು ಅಧಿಕಾರಿಗಳಿರ್ಬೋದು. ಬಟ್ ಸತತವಾಗಿ ಎಷ್ಟು ವರ್ಷಗಳಿಂದಲೂ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಇವತ್ತಿನವರೆಗೂ ಅದನ್ನೇನೂ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಸರ್, ಕಮ್ಮಿ ಅಂದರೆ ಒಂದು ಬರೀ ಒಂದು 600 ಎಕರೆ ಜಮೀನು ಸುಮ್ಮನೆ ಖಾಲಿ ಇದೆ ಸರ್. ಈಗ ನೀವು ನೋಡ್ಬೋದು ಒಳಗಡೆ 600ರಿಂದ ಒಂದು 700-800 ಎಕರೆ ಜಮೀನು ಸುಮ್ಮನೆ ಖಾಲಿ ಇದೆ. KRS ಹತ್ರ ಬರೀ ಇರೋದೇ 70-80 ಎಕರೆ ಜಮೀನು, ಅದರೊಳಗಡೆನೆ ಒಂದು ಮಿನಿ ಲೋಕನೇ ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ 800 ಎಕರೆ ಜಮೀನು ಇಟ್ಕೊಂಡು ಬರೀ ಖಾಲಿ ಬಿಟ್ಕೊಂಡು ಸುಮ್ಮನೆ ಇವರು ವ್ಯರ್ಥವಾಗಿ ಬರೀ ಯಾವುದೋ ಗಿಡ ಗೆಂಟೆ ಇವು ಬೆಳ್ಕೊಳಕ್ಕೆ ಬಿಟ್ಟಿದ್ದಾರೆ. ಅದನ್ನು ಒಂದು ಪ್ರವಾಸಿ ತಾಣವಾಗಾದರೆ ಈಗ ಬಂದು ಜನಗಳು ನೋಡ್ತಾ ಇದ್ದಾರೆ. ಯಾವಾಗ ನೀರು ಬಿಟ್ಟಾಗ 7ರಿಂದ 10 ದಿನ ಮಾತ್ರ ಬಂದು ನೋಡ್ತಾರೆ. ಅದನ್ನೇ ಇದನ್ನು ಇಂಪ್ರೂವ್ಮೆಂಟ್ ಮಾಡಿ ಒಂದು ಪ್ರವಾಸಿ ತಾಣ ಥರ ಮಾಡಿ ಒಂದು ಬ್ಯಾಕ್ ವಾಟ್ರಲ್ಲಿ ಒಂದು ಕ್ರೀಡೆಗೆ ಸಂಬಂಧಪಟ್ಟ ರೀತಿ ಮಾಡ್ಬೋದು. ಮುಂದಗಡೆ ಒಂದು ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಪಾರ್ಕು, ಮತ್ತು ವೃದ್ಧ ವಯಸ್ಸಾದವ್ರು ಬಂದವರಿಗೆ ಒಂದು, ಈಗ ನಮ್ಮ ಲೋಕಲರೇ ಆಗಿರ್ಬೋದು, ವಯಸ್ಸಾದವ್ರಿಗೆ ಬಂದು ವಾಕ್ ಮಾಡೋಕ್ಕೆ ಒಂದು ವಾಕ್ ಕಾರಿಡಾರು, ಇದೇ ರೀತಿ ತುಂಬ ಮಾಡ್ಬೋದು. ಒಳಗಡೆ ಮಾಡ್ಬೋದು ಅಂದರೆ ಯಾವ ರೀತಿ ಬೇಕು, ಮೈಸೂರು KRSನ ಹಿಂದಕ್ಕೆ ಹಾಕ್ಬೋದು, ಅಷ್ಟು ಜಾಗ ಇದೆ. ಅದೇ ರೀತಿ ನೀರಿನ ಸೌಲಭ್ಯಗಳು ಇದೆ. KRS ಒಂದು ಕಡೆ ಇದೆ, ಅವ್ರು ಮಾಡಿರೋದು ಒಂದು ಕಡೆ ಇದೆ. ಅಲ್ಲಿಂದ ಪೈಪ್ಲೈನ್ ಎಳ್ಕೊಂಬಂದು ಇಲ್ಲಿ ಮಾಡಿದ್ದಾರೆ. ಬಟ್ ಇಲ್ಲಿ ಮಾಡೋದ್ರೆ ಹಿಂದಗಡೆಯಿಂದ ಮುಂದಗಡೆ ಕಷ್ಟೇ, ಇಲ್ಲ ಕಷ್ಟ ಆಗಲ್ಲ. ಬಟ್ ಇದ್ರ ಬಗ್ಗೆ ದಯಮಾಡಿ ಕೈ ಮುಗಿದು ಗೊರೂರು ಗ್ರಾಮಸ್ಥನ ಕೇಳ್ತಾ ಇದ್ದೀನಿ, ಇದ್ರ ಕಡೆ ಒಂದು ಹೆಚ್ಚಿನದಾಗಿ ಗಮನ ಕೊಟ್ಟು ಮೇಲ್ದರ್ಜೆ ಅಧಿಕಾರಿಗಳು, ನಮ್ಮ DC ಅವರಾಗಿರ್ಬೋದು, ಇಲ್ಲ ನಮ್ಮ ಉಸ್ತುವಾರಿ ಸಚಿವರು ರಾಜಣ್ಣ ಆಗಿರ್ಬೋದು, ಇಲ್ಲ ಇಲ್ಲಿಗೆ ಮಿನಿಸ್ಟರ್ ಆಗಿರ್ಬೋದು, ಈ ನೀರಾವರಿ ಮಿನಿಸ್ಟ್ರು ಯಾರಿದ್ದಾರೆ ಅವರಾಗಿರ್ಬೋದು, ದಯಮಾಡಿ ಇದೊಂದು ಸರಿ ಖಂಡಿತವಾಗ್ಲೂ ನಮ್ಮ DK Shivakumar ಸಾಹೇಬರು, ನಮ್ಮ ಜಲಸಂಪನ್ಮೂಲ ಸಚಿವರು, ಅವ್ರು ದಯಮಾಡಿ ಕಡೆಗೆ ಒಂದು ಸ್ವಲ್ಪ ಗಮನ ಕೊಟ್ಟು ದಯಮಾಡಿ ಒಂದು ಏನಿದೆ ಒಂದು ಹೇಮಾವತಿ ಜಲಾಶಯನ ಒಂದು ಇಂಪ್ರೂವ್ಮೆಂಟ್ ಮಾಡಲಿ ಅಂತ ನಾವು ಪ್ರೀತಿಯಿಂದ ಕಳಕಳಿಯಿಂದ ಕೇಳ್ಕೊತೀವಿ ಸರ್.
ಇಲ್ಲಿ ಒಂದು ಉದ್ಯಾನವನ ಆಗಬೇಕು ಫಸ್ಟು. ಮತ್ತು ಮಕ್ಕಳಿಗೆ ಇಲ್ಲಿ ಆಟ ಆಡೋಕೆ ಬಂದರೆ ಮಕ್ಕಳಿಗೆ ಏನೂ ಇರಲ್ಲ, ಬರೀ ಡ್ಯಾಮ್ ಒಂದು ನೋಡೋಕ್ಕಿದೆ ಅಷ್ಟೇ. ಬೇರೆ ಏನಾದರೂ ಪ್ರವಾಸ ತಾಣ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಭಾನುವಾರದೊತ್ತು ನೀರು ಬಿಡಬೇಕು. ಬಂದವರೆಲ್ಲ ಪಾಪ ನಿರಾಸೆಯಿಂದ ಹೋಗ್ತಾರೆ, ಅವರು ನೋಡೋಕೆ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟೆಷ್ಟು ದೂರದಿಂದ ಬಂದಿರ್ತಾರೆ, ಸುಮ್ಮನೆ ಬಂದು ಗೋಡೆ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ಇಲ್ಲಿ ನೀರು ಇರಲ್ಲ. ನೀರು ಬಿಟ್ಟರೆ ಇನ್ನು ಬೇರೆ ನೋಡೋಕೆ ಏನೂ ಪ್ಲೇಸ್ ಇಲ್ಲ ಇಲ್ಲಿ. ಹಾಗಾಗಿ ನೀರು ಬಿಟ್ಟರೆ ಚೆನ್ನಾಗಿರುತ್ತೆ.
ಈ KRS ಆ ಥರ ಅಭಿವೃದ್ಧಿ ಪಡಿಸಿ
ಅಭಿವೃದ್ಧಿ ಮಾಡಬೇಕು. ಈ ಡ್ಯಾಮ್ ಬಿಟ್ಟರೆ ಬೇರೆ ಇಲ್ಲೇನು ಅಭಿವೃದ್ಧಿನೇ ಇಲ್ಲ.
ಈ ಒಳಗಡೆ ಶೌಚಾಲಯ ಎಲ್ಲ ಇದೆಯಾ?
ಏನು ಶೌಚಾಲಯ ಇಲ್ಲ, ಶೌಚಾಲಯ ಮಾಡಿಸ್ಬೇಕು. ನಿನ್ನೆ ಒಬ್ಬರು ಅದಕ್ಕೆ ಕೂಗಾಡ್ಕೊಂಡು ಹೋದರು. ಶೌಚಾಲಯದ ವ್ಯವಸ್ಥೆ ಇಲ್ಲ ಬಂದವರಿಗೆ. ಫಸ್ಟು ಶೌಚಾಲಯದ ವ್ಯವಸ್ಥೆ ಮಾಡಿಸ್ಬೇಕು.
ಸರ್, ಫಸ್ಟು ಶೌಚಾಲಯ ಆಗಬೇಕು. ಇಲ್ಲಿ ವ್ಯಾಪಾರಸ್ಥರಿಗೆ ಒಂಥರ ಕಟ್ಟಡಗಳ ಥರ ಕಟ್ಟಡ ನಿರ್ಮಾಣ ಆಗಬೇಕು, ಮತ್ತು ಉದ್ಯಾನವನ ಆಗಬೇಕು. ಯಾವುದೂ ವ್ಯವಸ್ಥೆ ಇಲ್ಲ. ಹಾಗಾಗಿ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಮುಂದೆ ಬಂದ ನಾಗರಿಕರಿಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ನಿರುದ್ಯೋಗಿಗಳಿಗೆ ಒಂದು ಸ್ವಲ್ಪ ಉದ್ಯೋಗ ಆಗುತ್ತೆ. ಅವೆಲ್ಲ ಆದರೆ ಅನುಕೂಲ ನಮಗೆ
ಆಮೇಲೆ ಈಗ ಜನ ಬರೀ ನೀರು ಬಿಟ್ಟಾಗ ಒಂದು ವಾರ ಮಾತ್ರ ಬರ್ತಾರೆ, ಎಲ್ಲ ರೆಡಿ ಆದ್ರೆ
ಅಷ್ಟೇ. ಈ ವಾರ ಬಿಟ್ಟರೆ ಇನ್ಯಾವುದು ಯಾವಾಗ ಮಾತ್ರ ಬರೋದು, ಇನ್ನು ಬಿಟ್ಟರೆ ಯಾವ ಟೈಮಲ್ಲೂ ಬರೋಲ್ಲ. ಇಲ್ಲೇನಪ್ಪ ಅಂದ್ರೆ ಕಾಯಕ್ಕೆ ಮಾತ್ರ ಪೊಲೀಸ್ ವ್ಯವಸ್ಥೆ ಒಂದು ಬಿಟ್ಟರೆ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದು ಬಿಟ್ಟರೆ ಇದು ಸ್ವಿಮ್ಮಿಂಗ್ ಎಲ್ಲ ಮಾಡ್ಬೋದು, ಸ್ವಿಮ್ಮಿಂಗ್ ಅಂಥದ್ದಿಲ್ಲ. ಅವೆಲ್ಲನೂ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಒಳಗಡೆ ಕುಡಿಯೋ ನೀರು
ಕುಡಿಯೋ ನೀರು ಯಾವುದೂ ಇಲ್ಲ ಸರ್, ಎಂಥದ್ದು ಇಲ್ಲ. ಒಳಗಡೆ ವ್ಯಾಪಾರಕ್ಕೂ ಇಲ್ಲ, ಒಳಗಡೆ ಏನು ತಗೊಂಡು ಹೋಗಂಗಿಲ್ಲ. ಮತ್ತು ನಾಗರಿಕರು ಹೋಗಿ ಬರಬೇಕು ಅಂತಂದ್ರೂ ಸ್ವಲ್ಪ ಹಿಂಸೆ, ಯಾರೂ ಬಿಡಲ್ಲ ಪೊಲೀಸು ಎಲ್ಲ ಚೆಕ್ ಮಾಡ್ಬೋದು ಸರ್, ಏನೂ ಮಾಡ್ತಾಯಿಲ್ಲ.
ಒಳ್ಳೆ ಪ್ರವಾಸಿ ತಾಣ ಮಾಡ್ಬೋದಲ್ಲ.
ಅದಕ್ಕೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ ಅಷ್ಟೆ.
ಆಗ ನೆಮ್ಮದಿ ಸೊಗಸಾದ ಒಂದು ತೃಪ್ತಿ ಸಿಗುತ್ತೆ, ಶುಗರು BP ಎಲ್ಲ ಕಡಿಮೆ ಆಗ್ಬೋದು. ಆದರೆ ಇಲ್ಲಿ ಮೂಲಭೂತ ಸೌಕರ್ಯ ಏನೂ ಇಲ್ಲ. KRS ಥರ ಇಲ್ಲೂ ಮಾಡಬೇಕಾಗಿದೆ. ಸರ್ಕಾರ ಗಮನ ಇಲ್ಲಿ ಹಾಸನ ಡಿಸ್ಟ್ರಿಕ್ಟ್ ಒಂದು ಹೇಮಾವತಿ ಡ್ಯಾಮಿಗೂ ಕೊಡಬೇಕಾಗಿದೆ. ದಯವಿಟ್ಟು ಒಂದು ಶೌಚಾಲಯ, ಟಾಯ್ಲೆಟ್ ಇಂಥವೆಲ್ಲ ಮಾಡಿ KRS ಥರ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ನಾವು ಒಂದು ಗಮನಕ್ಕೆ ತರ್ತಾ ಇದ್ದೀವಿ ಸರ್.
ನಾವು ಗೊರೂರು ಡ್ಯಾಮಿಗೆ ಬಂದಿದ್ದೀವಿ ಇವತ್ತು. ಒಳ್ಳೆ ಮಳೆ ಆಗಿರೋದ್ರಿಂದ ಬೇಲೂರಿಂದ ಬಂದಿದ್ದೀವಿ. ಬೇಲೂರಿಂದ ಬಂದ್ಬಿಟ್ಟು ಇಲ್ಲೆಲ್ಲ ನೋಡ್ತಾ ಇದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ. ಈ ವಾತಾವರಣದಲ್ಲಿ ಎಲ್ಲ ವಾತಾವರಣದಲ್ಲೆಲ್ಲ ತಿರುಗಾಡ್ಕೊಂಡು ನಾವು ಫ್ರೆಂಡ್ಸ್ ಎಲ್ಲ ನೋಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳೇ ಇಲ್ಲ ಆಗಿದೆ. ಒಂದು ಶೌಚಾಲಯ ಇಲ್ಲ, ಮುದುಕರು ಮೋಟ್ರು ಬಂದರೆ ಕೂರಕ್ಕೆ ಒಂದು ಜಾಗ ಇಲ್ಲ. ಆದರೂ ಇದಾವೆಲ್ಲ ಮಾಡ್ಕೊಡ್ಬೇಕು, ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಸುಮಾರು ಒತ್ತಾಯಿಸ್ತೀವಿ. ಲಾಸ್ಟ್ ಇಯರ್ಲು ಬಂದಿದ್ವಿ, ನೀರಿರಲಿಲ್ಲ ಅವಾಗ. ಆವಾಗಲೂ ಏನು ಗಲೀಜೆಲ್ಲ ಮಾಡಿ ಇಲ್ಲಿ ಭಾರಿ ತುಂಬ ಎಲ್ಲ ಶೌಚಾಲಯ ಅದು ಇರಲಿಲ್ಲ, ಗಲೀಜು ಮಾಡಿ ಎಲ್ಲ ತುಂಬ ಕೆಟ್ಟ ಇದು ಮಾಡಿ ಪ್ಲಾಸ್ಟಿಕ್ಕು ಅದು ಇದೆಲ್ಲ ಹಾಕಿಟ್ಟು ತುಂಬ ಪರಿಸರನ ನಾಶ ಮಾಡೋ ಆಗಿದೆ, ನಾಶ ಆಗೋ ಥರ ಆಗಿದೆ. ಈಗ ಇದು ಮುಂದಿನ ದಿನಗಳಲ್ಲಿ ಇದೆಲ್ಲ ಮೂಲ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು, ನೆಕ್ಸ್ಟ್ ಸರ್ಕಾರದ ಗಮನ ಹರಿಸ್ಬೇಕು ಅಂತ ನಾವು ಒತ್ತಾಯಿಸ್ತೀವಿ.
ಎಸ್, ಇದು ಅಲ್ಲಿಯ ಸ್ಥಳೀಯರು, ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರು, ಅಲ್ಲಿಯ ವ್ಯಾಪಾರಸ್ಥರುಗಳು ಮಾತನಾಡ್ತಾ ಇದ್ದಂತಹ ಮಾತು. ನಮ್ಮ ಗೊರೂರನ್ನ ಅಭಿವೃದ್ಧಿ ಪಡಿಸಬಹುದಾಗಿತ್ತು, ಬರುವ ಪ್ರವಾಸಿಗರಿಗೆ ಮತ್ತಷ್ಟು ಇಲ್ಲಿ ಒಂದಿಷ್ಟು ವ್ಯವಸ್ಥೆಗಳು, ಕನಿಷ್ಠ ಮೂಲಭೂತ ವ್ಯವಸ್ಥೆಗಳಿಲ್ಲ ಅಂತಕ್ಕಂಥದ್ದನ್ನ ಅಲ್ಲಿಯ ಪ್ರವಾಸಿಗರು ಮಾತಾಡ್ತಾರೆ. ನಾನು ಹೇಳಿದ್ನಲ್ಲ, ಬರುವ ಸಚಿವರುಗಳೆಲ್ಲರೂ ಕೂಡ ಹೇಮಂಜು ಮಿನಿಸ್ಟರ್ ಆದ ಸಂದರ್ಭದಲ್ಲೂ ಕೂಡ ಮಹಾಮಸ್ತಕಾಭಿಷೇಕ ಸಂದರ್ಭ ಅಲ್ಲಿ ಬೇಕಾದಷ್ಟು ಕೇಳಿ ಕೇಳಿದ ಅಭಿವೃದ್ಧಿ ಮಾಡಕ್ಕೆ ಪ್ರವಾಸೋದ್ಯಮವನ್ನ ಇಂಪ್ರೂವ್ ಮಾಡೋ ನಿಟ್ಟಿನಲ್ಲಿ ಒಳ್ಳೆ ಫಂಡ್ ಬರ್ತಾ ಇದ್ದ ಸಂದರ್ಭ ಅದು. 12 ವರ್ಷಕ್ಕೆ ಒಮ್ಮೆ ನಡೀತಕ್ಕಂಥ ಮಹಾಮಸ್ತಕಾಭಿಷೇಕ ಅಲ್ವಾ, ಹಂಗಾಗಿ ಜಿಲ್ಲೆಯ ಸಾಕಷ್ಟು ಪ್ರದೇಶಗಳನ್ನು ಕೂಡ ಆ ಸಂದರ್ಭದಲ್ಲಿ ಅಭಿವೃದ್ಧಿ ಪಡಿಸಿದ್ರು. ಅದೇ ಸಂದರ್ಭದಲ್ಲಿ ಹಾಸನದ ಇದೇ ಗೊರೂರು ಜಲಾಶಯ ವ್ಯಾಪ್ತಿಯಲ್ಲಿ ಒಂದು ಬುದ್ಧ ವಿಹಾರ ಪತ್ರ ಮಾಡಬೇಕು ಅಂತ ಹೇಮಂಜು ಹೊರಟಿದ್ರು, 100 ಕೋಟಿ ಅನುದಾನ ಇಟ್ಕೊಂಡು. ಆಗ್ಲೂ ಆಗ್ಲಿಲ್ಲ. ಅದಾದ್ಮೇಲೆ ನಾನು ಆಗ್ಲೇ ಹೇಳಿದ್ನಲ್ಲ, ಸಮ್ಮಿಶ್ರ ಸರ್ಕಾರ ಬಂದಾಗ ಇದೇ ರೇವಣ್ಣ ಅವ್ರು ಅಪ್ರೂವಲ್ ತಂದ್ಬಿಟ್ಟಿದ್ರಪ್ಪ, ಅದ್ ಯಾಕೆ ಆಗ್ಲಿಲ್ಲ ಗೊತ್ತಿಲ್ಲ. ಇನ್ನು ಈಗಿರೋ ಉಸ್ತುವಾರಿ ಸಚಿವರು KN Rajanna, ನಮ್ ಜಿಲ್ಲೆರಲ್ಲ, ಮೂಲತಃ ತುಮಕೂರವರು. ಅಲ್ಲಿಂದ ಇವರನ್ನ ಇಲ್ಲಿ ಯಾರು ಕೂಡ ಸಚಿವರಾಗಕ್ಕೆ ಸಚಿವ ಸ್ಥಾನದಲ್ಲಿ ಇಲ್ಲ, ಹಂಗಾಗಿ ಉಸ್ತುವಾರಿ ಸಚಿವರು ಹಾಸನ ಜಿಲ್ಲೆಯವರು ಇಲ್ಲ, ರಾಜಣ್ಣ ಕೊಟ್ಟಿದ್ದಾರೆ. ನನಗನ್ಸುತ್ತೆ, ನಾನು ನಿಮಗೆ ಬರ್ಕೊಟ್ಟು ಬಿಡ್ತೀನಿ, ರಾಜಣ್ಣ ಅವ್ರಿಗೇನ್ ಹೇಮಾವತಿ ಡ್ಯಾಮ್ ಅಭಿವೃದ್ಧಿ ಪಡಿಸ್ಬೇಕು ಮತ್ತೊಂದು ಇನ್ನೂ ಅಂತಕ್ಕಂಥ ಕನಿಷ್ಠ ಕಾಳಜಿ ಈ ಮನುಷ್ಯಂಗೆ ಇರಂಗ್ ನನಗಂತೂ ಕಾಣಲ್ಲಪ್ಪ. ಹಾಸನಾಂಬ ಟೈಮಲ್ಲೇ ತುಮಕೂರವ್ರನ್ನ 100 ಜನ ಕಳ್ಸಿದ್ರು ಇಲ್ಲಿಗೆ ಪಾಸ್ ಕೊಟ್ಬಿಟ್ಟು, ತುಮಕೂರವ್ರಿಗೆಲ್ಲ VVIP pass ಕೊಟ್ಟು ಕಳ್ಸಿದ್ರು. ರಾಜಣ್ಣವ್ರು ನೋಡಿದ್ರೆ ನನಗನ್ಸೋದು ವೈಯಕ್ತಿಕವಾಗಿ ಹಾಸನ ಜಿಲ್ಲೆಯಿಂದ ಎಷ್ಟು ತೆಗೆದ್ಕೊಂಡು ಹೋಗಕ್ ಸಾಧ್ಯ, ತಗೊಂಡು ಹೋಗಕ್ಕೆ ಅಂತ ಇವ್ರನ್ನ ಸಚಿವರು ಮಾಡ್ಬಿಟ್ಟವ್ರ ಅಂತ ಅನ್ಸುತ್ತೆ. ಕಾರಣ ಏನು ಅಂತ ಹೇಳ್ತೀನಿ ನಾನು. ಇದೇ ಆಗಸ್ಟ್ 15 ಒಂದು ವರ್ಷ ಆಗಿದೆ ರೀ, ಇನ್ನೊಂದು ನಾನು ಒಂದು ತಿಂಗಳು ಕಳೆದ್ರೆ ಆಗಸ್ಟ್ 15 ಬಂದ್ಬಿಡುತ್ತೆ, ಒಂದು ವರ್ಷ ಆಗೋಗುತ್ತೆ. ಅವತ್ತು ಹಾಸನದಲ್ಲಿ ಧ್ವಜಾರೋಹಣ ನೆರವೇರಿಸಿದ ರಾಜಣ್ಣ ದೌಡಾಯಿಸ್ತಾರೆ ಹೇಮಾವತಿ ಡ್ಯಾಮಿಗೆ. ಹೇಮಾವತಿ ಡ್ಯಾಮಿಗೆ ದೌಡಾಯಿಸಿ ತುಮಕೂರಿಗೆ ನೀರು ಬಿಡಿಸ್ಕೊಂಡು ಹೋಗ್ತಾರೆ. ತಾವೇ ಯಾವುದೇ ಸಭೆ ಗಿಬೆ ಇಲ್ಲದೆ ತುಮಕೂರಿಗೆ ನೀರು ಬಿಡಿಸ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ರಾಜಣ್ಣರ ಸ್ವಕ್ಷೇತ್ರ ತುಮಕೂರು. ರಾಜಣ್ಣರಿಗೆ ಹಾಸನ ಜನ ಏನು ಓಟ್ ಹಾಕಕ್ಕಲ್ಲ, ಓಟ್ ಹಾಕದ್ ತುಮಕೂರು ಜನ. ಹಂಗಾಗಿ ಅವರು ತುಮಕೂರು ಜನರ ಹಿತಾಸಕ್ತಿಯನ್ನ ಹಾಸನದ ಮೂಲಕ ಹೇಗೆ ಗಳಿಸ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ ಹೊರತು ಹಾಸನಕ್ಕೆ ಇವೆಲ್ಲ ಮಾಡ ಏನು ಪ್ಲಾನ್ ಅವ್ರಿಗೆ ಇರಲ್ಲ ಬಿಡಿ. ಇನ್ನು ಮತ್ತೊಂದ್ ಕಡೆ ರಾಜ್ಯ ಸರ್ಕಾರ ಈಗ ಪಾಪ ಮಹಿಳೆಯರಿಗೆ ದುಡ್ಡು ಕೊಡ್ತೀನಿ ದುಡ್ಡು ಕೊಡ್ತೀನಿ ದುಡ್ಡು ಕೊಡ್ತೀನಿ ಅಂತ ಇಲ್ದೇ ಆಸೆ ಹುಟ್ಟಿಸ್ಬಿಟ್ಟು 4 ದಿವಸ ದುಡ್ಡು ಹಾಕ್ಬಿಟ್ಟು ಈಗ ದುಡ್ಡೇ ಹಾಕಿಲ್ವಂತೆ 2 ತಿಂಗಳಿಂದ. ಅಲ್ಲಿ ಹೆಣ್ಮಕ್ಳು ಅಬ್ಬಾ ನಾವ್ 2000 ಹಾಕ್ತಾರೆ ಅಂತ ಓಟ್ ಹಾಕ್ಬಿಟ್ವಿ, ಈಗ ಮೋಸ ಮಾಡ್ಬಿಟ್ರಲ್ಲ ಅಂತ ಅವ್ರು ಬಾಯ್ ಬಡ್ಕೊಂಡ್ ಕೂತಾರೆ. ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಆ ಲಕ್ಷ್ಮಿ ಈ ಲಕ್ಷ್ಮಿಯರಿಗೆ ದುಡ್ಡು ಹಾಕಕ್ಕೆ ಲಕ್ಷ್ಮಿಯ ಕೊರತೆ, ಲಕ್ಷ್ಮಿಯ ಕೃಪಾ ಕಟಾಕ್ಷ ರಾಜ್ಯ ಸರ್ಕಾರಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನೂರಾರು ಕೋಟಿ ಕೊಟ್ಟು ಹಾಸನದ ಹೇಮಾವತಿ ಜಲಾಶಯವನ್ನ ಬೃಂದಾವನ ಮಾದರಿಯಲ್ಲಿ ಅಭಿವೃದ್ಧಿ ಪಡಿಸಿಬಿಡುತ್ತೆ ಎಂಬುವ ವಿಶ್ವಾಸ ಇಟ್ಟುಕೊಳ್ಳುವ ಸಂದರ್ಭ ಇದಲ್ಲ. ಒಂದರ ಹಗಲುಗನಸಾಗ್ಬಿಡುತ್ತೆ ನಾವು ಈ ಸಂದರ್ಭದಲ್ಲಿ ಇದನ್ನ ಯೋಚನೆ ಮಾಡಕ್ ಹೋದ್ರೆ.
ಇಷ್ಟಾಗಿಯೂ ಇದರ ನಡುವೆಯೂ ಹಾಸನ ಜಿಲ್ಲೆಯ ಮೇಲೆ ಕಾಳಜಿ ಇದ್ದು ಹಾಸನ ಜಿಲ್ಲೆಯ ಜಲಾಶಯ ಹೇಮಾವತಿ ಜಲಾಶಯವನ್ನ ಅಭಿವೃದ್ಧಿ ಮಾಡಬೇಕು ಅಂತೇನಾರು ಯಾರು ಜನಪ್ರತಿನಿಧಿಗಳು ಆಲೋಚನೆ ಮಾಡಿ ಇದನ್ನ ಮಾಡಿಸ್ಬೇಕಷ್ಟೆ. ನನ್ನ ಪ್ರಕಾರ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಅವರ ಈಗಿನ ಸರ್ಕಾರ ಹೇಮಾವತಿ ಜಲಾಶಯಕ್ಕೆ ನೂರಾರು ಕೋಟಿ ಕೊಟ್ಟು ಅಭಿವೃದ್ಧಿ ಮಾಡುವ ಸಂದರ್ಭದ ಸ್ಥಿತಿಯಲ್ಲಿ ಇಲ್ಲ. ಕಾರಣ ಗ್ಯಾರಂಟಿಗಳ ಹೊಡೆತ ರಾಜ್ಯ ಸರ್ಕಾರವನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಹಂಗಾಗಿ ಕಷ್ಟ ಸಾಧ್ಯ ಈ ಸಂದರ್ಭದಲ್ಲಿ, ಬಟ್ ಆಗಲೇಬಾರದು ಅಂತಿಲ್ವಲ್ಲ. ಆ ಇಲಾಖೆಗೆಲ್ಲೋ ಮೀಸಲಿಟ್ಟಿದ್ದ ದುಡ್ಡನ್ನ ಬಳಸ್ಕೊಳ್ಳೋಕೇನೋ ಬೇರೆ ದಾರಿ ಇಲ್ಲ ಅಂತ ಹೇಳಿ ಏನಾದ್ರು ಮಾಡಬೇಕು ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಹಾಸನದ ಹೇಮಾವತಿ ಜಲಾಶಯವನ್ನ ಒಂದು ಬೃಂದಾವನ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಕೂಗು ಮತ್ತೆ ಈ ನಿರೀಕ್ಷೆ ಈ ಹಿಂದಿಂದಲೂ ಕೂಡ ಜಿಲ್ಲೆಯ ಜನರಲ್ಲಿದೆ. ಅಂಡ್ ಅದೊಂದು ಪ್ರವಾಸಿ ಕೇಂದ್ರ ಮಾಡೋದ್ರಿಂದ ಜಿಲ್ಲೆಯ ಪ್ರವಾಸೋದ್ಯಮವನ್ನು ಕೂಡ ಇಂಪ್ರೂವ್ ಮಾಡಬಹುದು, ಜೊತೆಗೆ ಗ್ರಾಮಗಳನ್ನ ಅಭಿವೃದ್ಧಿಪಡಿಸಬಹುದು, ಜೊತೆಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಬಹುದು. ಅದೊಂದು ಹೇಮಾವತಿ ಜಲಾಶಯದಲ್ಲಿ ನಾವು ಹೇಳ್ದಂಗೆ ಒಂದು ಉದ್ಯಾನವನ, ಬೋಟಿಂಗ್ ಆಗಿರಬಹುದು, ಈ ತರ KRS ಮಾದರಿಯಲ್ಲಿ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸಂಬಂಧಪಟ್ಟವರು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಇಟ್ಕೊಂಡು ಮುನ್ನಡಿಲಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ. ನಮ್ಮ.